ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ ಹಿನ್ನೆಲೆ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಮತಗಟ್ಟೆಗಳ ಸಂಖ್ಯೆ ಎರಡು ಸಾವಿರದ ಎಪ್ಪತ್ತಾರು, ಸೂಕ್ಷ್ಮ ಮತಗಟ್ಟೆಗಳ ಸಂಖ್ಯೆ ಆರುನೂರ ತೊಂಬತ್ಮೂರು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ಮೂರು, ಮಹಿಳಾ ಮತದಾರರು ಎಂಟು ಲಕ್ಷದ ಎಪ್ಪತ್ತಾರು ಸಾವಿರದ ನೂರ ಹನ್ನೆರಡು, ಪುರುಷ ಮತದಾರರು ಒಂಬತ್ತು ಲಕ್ಷದ ಎರಡು ಸಾವಿರದ ಒಂಬೈನೂರ ಅರವತ್ಮೂರು, ಇನ್ನು ಇತರೆ ನೂರ ಅರವತ್ತೆಂಟು ಮತದಾರರಿದ್ದಾರೆ ಎಂದರು. ಇನ್ನು ಮತಗಟ್ಟೆಗಳ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇರುತ್ತೆ. ಯಾವುದೇ ರಾಜಕೀಯ ಟೆಂಟ್ಗೆ ನಿಷೇಧವನ್ನು ಮಾಡಲಾಗಿದೆ. ಮತಗಟ್ಟೆಯಲ್ಲಿ ಮೂರು ಜನ ಏಜೆಂಟ್ ನೇಮಕ ಮಾಡಿಕೊಳ್ಳುವ ಅವಕಾಶವಿದೆ. ಏಪ್ರಿಲ್ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆಯಿಂದ ಏಪ್ರಿಲ್ ಇಪ್ಪತ್ತೇಳರ ಸಂಜೆ ಆರು ಗಂಟೆಯವರೆಗೆ ಜಿಲ್ಲಾದ್ಯಂತ ಮದ್ಯ ಮಾರಾಟ ನಿಷೇಧವಿರುತ್ತೆ ಎಂದರು. ಹೆಸರು ಜಿಲ್ಲಾದ್ಯಂತ ಮೂರು ಸಾವಿರದ ಮುನ್ನೂರ ಅರವತ್ತಾರು ಪೊಲೀಸ್ ಸಿಬ್ಬಂದಿಗಳ ನಿಯೋಜನೆ ಮಾಡಲಾಗಿದೆ. ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗಾಗಿ ವೀಲ್ ಚೇರ್ ವ್ಯವಸ್ಥೆ, ಎಲ್ಲಾ ಮತಗಟ್ಟೆಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಶಾಮಿಯಾನದ ವ್ಯವಸ್ಥೆಗೆ ಸೂಚನೆ ಕೊಡಲಾಗಿದೆ. ಇನ್ನು ಮತಗಟ್ಟೆಗಳಲ್ಲಿ ಮೊಬೈಲ್ ನಿಷೇಧಿಸಲಾಗಿದ್ದು, ಓರ್ವ ಪಿಆರ್ಒಗೆ ಮಾತ್ರ ಮೊಬೈಲ್ ಬಳಕೆಗೆ ಅವಕಾಶವನ್ನು ನೀಡಲಾಗಿದೆ. ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಸಂತೆ, ಜಾತ್ರೆ, ಉತ್ಸವ ನಿರ್ಬಂಧಿಸಲಾಗಿದ್ದು, ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡುವಂತೆ ಮನವಿ ಮಾಡಿದರು.
ನಮ್ಮ ಜಿಲ್ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎರಡು ಸಾವಿರದ ಎಪ್ಪತ್ತಾರು ಮತಗಟ್ಟೆಗಳಿವೆ. ಅದರಲ್ಲಿ ಹದಿನೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತ್ಮೂರು ಒಟ್ಟು ಮತದಾರರಿದ್ದಾರೆ. ಎಂಟು ಲಕ್ಷದ ಎಪ್ಪತ್ತಾರು ಸಾವಿರದ ನೂರ ಹನ್ನೆರಡು ಪುರುಷ ಮತದಾರರು, ಒಂಬತ್ತು ಲಕ್ಷದ ಎರಡು ಸಾವಿರದ ಒಂಬೈನೂರ ಅರವತ್ತ್ಮೂರು ಮಹಿಳಾ ಮತದಾರರು, ನೂರ ಅರವತ್ತೆಂಟು ಅದರ್ಸ್ ಇದ್ದಾರೆ. ಒಟ್ಟು ಹದಿನೇಳು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತ್ಮೂರು ಒಟ್ಟು ಮತದಾರರಿರ್ತಕ್ಕಂಥದ್ದು. ಈಗಾಗಲೇ ನಾವು ಮತಗಟ್ಟೆಗಳನ್ನು ಕೂಡ ವರ್ಗೀಕರಣವನ್ನು ಮಾಡಿದ್ದೇವೆ. ಹಿಂದಿನ ಇತಿಹಾಸ, ಹಿಂದಿನ ಹಿಸ್ಟ್ರಿ ಎಲ್ಲವೆಲ್ಲ ಪರಿಗಣನೆ ಮಾಡಿ ಭಾರತ ಚುನಾವಣಾ ಆಯೋಗದ ಒಂದು ನಿರ್ದೇಶನದಂತೆ, ಮಾನದಂಡದಂತೆ ಈಗಾಗಲೇ ನಾವು ಕ್ರಿಟಿಕಲ್ ವಲ್ನರಬಲ್ ಬೂತ್ಗಳಂತಲೂ ಕೂಡ ನಾವು ಮಾಡಿದ್ದೇವೆ. ಒಟ್ಟು ಆರುನೂರ ತೊಂಬತ್ತ್ಮೂರು ಮತಗಟ್ಟೆಗಳನ್ನು ಕ್ರಿಟಿಕಲ್ ಮತಗಟ್ಟೆಗಳು ಅಂತ ವರ್ಗೀಕರಣವನ್ನು ಮಾಡಲಾಗಿದೆ. ಮೂವತ್ತ್ಮೂರು ಮತಗಟ್ಟೆಗಳನ್ನು ವಲ್ನರಬಲ್ ಅಂತ ಗುರುತಿಸಲಾಗಿದೆ. ಇರುವಂಥ ಮತಗಟ್ಟೆಗಳಿಗೆ ಸಂಬಂಧಪಟ್ಟಂತೆ ಮತದಾರರನ್ನು ನಾವು ಪ್ರೇರೇಪಣೆ ಮಾಡಲಿಕ್ಕೆ ಪ್ರತಿಯೊಬ್ಬ ಮತದಾರರು ಕೂಡ ತಮ್ಮ ಅಮೂಲ್ಯವಾದವನ್ನು ಮತವನ್ನು ಚಲಾಯಿಸುವಂಥ ದೃಷ್ಟಿಯಿಂದ ಯಾರೂ ಕೂಡ ಮನೆಯಲ್ಲಿ ಉಳಿಯದೆ ಮತಗಟ್ಟೆಗೆ ಬಂದು ತಮ್ಮ ಅಮೂಲ್ಯವಾದಂಥ ನೈತಿಕವಾದಂಥ ಮತವನ್ನು ಚಲಾವಣೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಜಿಲ್ಲೆ ಒಟ್ಟು ನಲವತ್ತು ಮತಗಟ್ಟೆಗಳಲ್ಲಿ ಮಹಿಳಾ ಮತಗಟ್ಟೆಗಳನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಪಿಂಕ್ ಪೋಲಿಂಗ್ ಸ್ಟೇಷನ್ ಅಂತ ಕರಿತೇವೆ. ಇನ್ನು ಅಂಗವಿಕಲತೆಗೆ ಸಂಬಂಧಪಟ್ಟಂತೆ P W D persons with disabilities ಅಂತ ಏನು ಕರಿತೇವೆ, ವಿಶೇಷ ಚೇತನರು ಅಂತ ಏನು ಕರಿತೇವೆ, ಆ ಎಲ್ಲ ವಿಶೇಷ ಚೇತನರಿಗೆ ಒಳಗೊಂಡಂತಹ ಒಂದು ಎಂಟು ಮತಗಟ್ಟೆಗಳನ್ನು ಮಾಡ್ತಾ ಇದ್ದೇವೆ.
ಎಥನಿಕ್ ಪೋಲಿಂಗ್ ಸ್ಟೇಷನ್ ಅಂತೇಳಿ ಹದಿನಾರು ಮತಗಟ್ಟೆಗಳಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಯಂಗ್ ಎಂಪ್ಲಾಯಿ ಇದಕ್ಕೆ ಸಂಬಂಧಪಟ್ಟಂತೆ ಅದು ಹದಿನಾರು ಕೂಡ ಮಾಡ್ತಾ ಇದ್ದೇವೆ. ಸೊ ಇಷ್ಟು ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ಕೊಂಡಿರೋಂಥದ್ದು. ಮತ್ತು ಥೀಮ್ ಬೇಸ್ಡ್ ಮತಗಟ್ಟೆಗಳನ್ನು ಕೂಡ ಎಂಟು ಮತಗಟ್ಟೆಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದೇವೆ. ಅವ್ರಿಗೂ ಕೂಡ ಪ್ರತಿಯೊಂದು ಮತಗಟ್ಟೆಗಳಲ್ಲಿ ವೀಲ್ ಚೇರ್ಗಳ ವ್ಯವಸ್ಥೆ ಮಾಡಿದ್ದೇವೆ, ಡಮ್ಮಿ ಬ್ಯಾಲೆಟ್ ಪೇಪರ್ ಮಾಡಿದ್ದೇವೆ, ಭೂತ ಕನ್ನಡಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮತ್ತು ವಿಕಲಚೇತನರಿಗೆ ಪ್ರತ್ಯೇಕವಾಗಿ ಒಂದು ಕ್ಯೂ ಸರದಿಯನ್ನು ನೀಡಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಮತ್ತು ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಂತಹ ವಿಕಲಚೇತನ ಮತದಾರರಿಗೆ ಮನೆ ಮನೆಗೆ ವೋಟ್ ಮಾಡಲಿಕ್ಕೆ ಅವಕಾಶ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮೂರು ದಿವಸಗಳ ಕಾಲ ಏನು ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಇದುವರೆಗೂ ಕೂಡ ಎಂಬತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಂಥ ಹಿರಿಯ ಮತದಾರರು ಸುಮಾರು ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಹಿರಿಯ ಮತದಾರರು ತಮ್ಮ ಮನೆಯಲ್ಲೇ ಮತವನ್ನು ಚಲಾವಣೆ ಮಾಡಿದ್ದಾರೆ. ವಿಶೇಷ ಚೇತನ ಮತದಾರರು ಯಾರಿದ್ದಾರೆ, ಅಂಗವಿಕಲ ಮತದಾರರು, ಅವರು ಎಂಟುನೂರ ಎಪ್ಪತ್ತೊಂದು ಮತದಾರರು ಮನೆಯಿಂದಲೇ ಮತವನ್ನು ಚಲಾವಣೆ ಮಾಡಿದ್ದಾರೆ. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಆರು ಗಂಟೆಯಿಂದ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಆರು ಗಂಟೆಯವರೆಗೆ ಇಡೀ ಜಿಲ್ಲೆಯಾದ್ಯಂತ ಸಂಪೂರ್ಣವಾಗಿ ಎಲ್ಲ ಮದ್ಯ ಮಾರಾಟವನ್ನು ನಿಷೇಧವನ್ನು ಕೂಡ ಮಾಡಲಾಗಿದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ A D C doctor H L Nagaraj, C E O Sheikh Tanveer Asif, S P N Yathish ಭಾಗಿಯಾಗಿದ್ದರು.